ಪಶ್ಚಿಮ ಘಟ್ಟಗಳ ಹಸಿರೊಡಲಲ್ಲಿ ಮಡಿಲು ಹಾಕಿಕೊಂಡಂತೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅಸೋಗ ಗ್ರಾಮ. ಇಲ್ಲಿ ಹರಿದು ಹೋಗುವ ಮಲಪ್ರಭಾ ನದಿ, ಸುತ್ತುವರಿದಿರುವ ದಟ್ಟ ಅರಣ್ಯ, ಹಸಿರು ಬೆಟ್ಟಗಳು, ಪ್ರಕೃತಿಯೇ ಇಲ್ಲಿ ದೇವರಂತೆ ವಾಸಿಸುತ್ತಿರುವಂತೆ ಕಾಣುತ್ತದೆ. ಪಕ್ಷಿಗಳ ಮಧುರ ಕಲರವ, ಗಾಳಿ ತಂದುಕೊಡುವ ಮಣ್ಣಿನ ಸುಗಂಧ ಮತ್ತು ನಿಸರ್ಗದ ಮೌನದ ಮಧ್ಯೆ ತಲೆ ಎತ್ತಿ ನಿಂತಿರುವ ಪುರಾತನ ಶಿವದೇವಸ್ಥಾನ. ಇದು ಕೇವಲ ಒಂದು ದೇವಾಲಯವಲ್ಲ, ಭಕ್ತಿ ಮತ್ತು ಪ್ರಕೃತಿಯ ಸಂಗಮ. ಇಲ್ಲಿ ಬಂದು ನಿಂತರೆ ಮನಸ್ಸು ಶಾಂತವಾಗುತ್ತದೆ, ಆತ್ಮಕ್ಕೆ ಹೊಸ ಚೈತನ್ಯ ಸಿಗುತ್ತದೆ. ಬನ್ನಿ, ಈ ದಿವ್ಯ ಕ್ಷೇತ್ರದ ಸೌಂದರ್ಯವನ್ನ ಒಂದಾಗಿ ಅನುಭವಿಸೋಣ. ಅಸೋಗ ಗ್ರಾಮವು ಖಾನಾಪುರ್ ನಗರದಿಂದ ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಬೆಳಗಾವಿ ನಗರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಹುಬ್ಬಳ್ಳಿ ನಗರದಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರು ನಗರದಿಂದ ಐದು ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಅಸೋಗ ಗ್ರಾಮಕ್ಕೆ ಖಾನಾಪುರ್ ನಗರದಿಂದ ಉತ್ತಮ ರಸ್ತೆ ಸಾರಿಗೆ ವ್ಯವಸ್ಥೆ ಇದೆ. ಅಸೋಗ ಎಂಬ ಹಳ್ಳಿಯಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಖಾನಾಪುರ ಭಾಗದಲ್ಲಿ ಮಲಪ್ರಭಾ ನದಿಯ ತೀರದಲ್ಲಿ ರೂಪುಗೊಂಡಿರುವ ಪ್ರವಾಸಿ ಹಾಗೂ ಧಾರ್ಮಿಕ ಸ್ಥಳ. ಇಲ್ಲಿನ ಮುಖ್ಯ ಆಕರ್ಷಣೆ ಹಳೆ ಶಿವ ದೇವಸ್ಥಾನ ಮತ್ತು ಸುತ್ತಲಿನ ನೈಸರ್ಗಿಕ ಪರಿಸರ. ಶಿವ ದೇವಸ್ಥಾನದ ಪಕ್ಕದಲ್ಲಿರುವ ಮಲಪ್ರಭಾ ನದಿಯ ತೀರದ ದೃಶ್ಯಗಳು ಶಾಂತ ಹಾಗೂ ಪ್ರಕೃತಿ ಪ್ರಸಿದ್ಧವಾಗಿವೆ. ಈ ಸ್ಥಳವು ಯಾತ್ರಾರ್ಥಿಗಳು ಮತ್ತು ಪ್ರವಾಸಿಗರಿಗೆ ಆದರ್ಶವಾದ ತಾಣವಾಗಿದೆ. ಮಲಪ್ರಭಾ ನದಿ ಕರ್ನಾಟಕದ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಇದು ಕೃಷ್ಣಾ ನದಿಯನ್ನು ಸೇರುತ್ತದೆ. ಮಲಪ್ರಭಾ ನದಿಯು ಖಾನಾಪುರ ತಾಲೂಕಿನ ಕನಕುಂಬಿಯಲ್ಲಿ ಉಗಮವಾಗಿ ಮೂರು ನೂರ ನಾಲ್ಕು ಕಿಲೋಮೀಟರ್ ಹರಿದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದ ಹತ್ತಿರ ಕೃಷ್ಣಾ ನದಿಯನ್ನು ಸೇರುತ್ತದೆ. ಮಲಪ್ರಭಾ ನದಿಯ ಒಟ್ಟು ಉದ್ದ ಮೂರುನೂರ ನಾಲ್ಕು ಕಿಲೋಮೀಟರ್. ಮಲಪ್ರಭಾ ನದಿಯ ಹರಿವು, ಹಸಿರು ತಿರುವುಗಳು, ಪಶ್ಚಿಮ ಘಟ್ಟಗಳ ಸೌಂದರ್ಯ ಪ್ರವಾಸಿಗರನ್ನು ಮೂಕ ವಿಸ್ಮಯವನ್ನಾಗಿ ಮಾಡುತ್ತವೆ. ಬಾಲಿವುಡ್ನ ಪ್ರಸಿದ್ಧ ಚಿತ್ರ ಅಭಿಮಾನ್ ಅಭಿಮಾನ್ ಕೆಲವು ಪ್ರಮುಖ ಗೀತ ದೃಶ್ಯಗಳು ಈ ಸ್ಥಳದಲ್ಲಿ ಶೂಟ್ ಮಾಡಲಾಗಿದೆ. ವಿಶೇಷವಾಗಿ ನಾದಿಯಾ ಕಿನಾರೆ ನಾದಿಯಾ ಕಿನಾರೆ ಎನ್ನುವ ಹಾಡಿನ ದೃಶ್ಯಗಳು ಈ ಒಂದು ಮೂವಿಯಲ್ಲಿ ಅಮಿತಾಬ್ ಬಚ್ಚನ್ ಅವರು ನಟಿಸಿದ್ದಾರೆ. ಈ ಹಾಡಿನ ಒಂದಿಷ್ಟು ದೃಶ್ಯಗಳನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ನದಿಯ ಕಿನಾರೆ ಹಾಡಿನ ದೃಶ್ಯಗಳನ್ನು ಈ ಒಂದು ಮಲಪ್ರಭಾ ನದಿ ತೀರದಲ್ಲಿ ಮತ್ತು ಆ ಪ್ರದೇಶದ ದೇವಸ್ಥಾನದ ಹತ್ತಿರ ಮಾಡಲಾಗಿದೆ. ಈ ಒಂದು ದೃಶ್ಯದಲ್ಲಿ ಅಮಿತಾಬ್ ಬಚ್ಚನ್ ಮತ್ತು ಜಯಾ ಬಾದೂರಿ ಅವರ ಲಾವಣ್ಯವು ಈ ಸುಂದರ ನದಿಯ ತಂಡದಲ್ಲಿ ಸ್ಫೂರ್ತಿದಾಯಕವಾಗಿದೆ.
ಅದು ನದಿಯ ಕಿನಾರೆಯ ಮೌನ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅಸೋಗ ಗ್ರಾಮದ ಶಾಂತ ವಾತಾವರಣ. ಅಲ್ಲಿಯೇ ಅಭಿಮಾನ್ ಚಿತ್ರದ ನಾದಿಯಾ ಕಿನಾರೆ ಹಾಡಿನ ಶೂಟಿಂಗ್ ನಡೆಯುತ್ತಿತ್ತು. ಆ ಕ್ಷಣದಲ್ಲಿ ಅಮಿತಾಬ್ ಬಚ್ಚನ್ ಅವರು ಕೇವಲ ನಟನಲ್ಲ, ತಮ್ಮ ಜೀವನದ ಹೊಸ ಅಧ್ಯಯನದ ದ್ವಾರದಲ್ಲಿದ್ದರು. ನದಿ ಹೇಗೆ ಮೌನವಾಗಿ ಹರಿದು ತನ್ನ ದಾರಿಯನ್ನು ಬದಲಿಸುತ್ತದೆಯೋ ಅದೇ ರೀತಿ ಅವರ ಬದುಕು ಕೂಡ ಆ ದಿನದಿಂದ ಹೊಸ ದಿಕ್ಕು ಹಿಡಿಯಿತು. ಸಂಘರ್ಷ, ನಿರಾಶೆ, ಅನುಮಾನಗಳೆಲ್ಲ ಆ ನದಿಯ ತೀರದಲ್ಲಿ ಬಿಟ್ಟು ಬಂದಂತೆ ಆಯಿತು. ಆ ಶೂಟಿಂಗ್ ನಂತರ ಅವರ ಜೀವನ ಶೈಲಿಗೆ ಬದಲಾವಣೆ ಬಂತು. ಅಭಿವೃದ್ಧಿಯತ್ತ, ಎತ್ತರದ ಶಿಖರಗಳತ್ತ ಪಯಣ ಆರಂಭವಾಯಿತು. ಇಂದು ಜಗತ್ತು ಮೆಚ್ಚುವ ಮಹಾನಟನ ಹಿಂದೆ ಒಂದು ನದಿ, ಒಂದು ಹಾಡು ಮತ್ತು ಅಸೋಗ ಗ್ರಾಮದ ಆ ಪವಿತ್ರ ನೆಲದ ಮೌನ ಸಾಕ್ಷಿಯಾಗಿದೆ. ಕೆಲವು ಸ್ಥಳಗಳು ಇತಿಹಾಸವಾಗುವುದಿಲ್ಲ, ಅವು ವಿಧಿಯಾಗಿ ಮತ್ತೊಬ್ಬರ ಜೀವನ ಶೈಲಿಯನ್ನು ಬದಲಾಯಿಸುತ್ತವೆ ಅನ್ನುವುದಕ್ಕೆ ಇದೊಂದು ನಿದರ್ಶನ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಸ್ಥಳದಲ್ಲಿಯೇ ಶೂಟಿಂಗ್ ಆಗಿರೋದು. ಇದೇ ಸ್ಥಳದಲ್ಲಿಯೇ ನಾದಿಯಾ ಕಿನಾರೆ ಅನ್ನೋ ಒಂದು ಹಾಡಿನ ಶೂಟಿಂಗು. ಈ ಒಂದು ಹೊಂಡ ಏನು ಕಾಣಿಸ್ತಿದೆಯಲ್ಲ, ಇದರ ಸುತ್ತ ಅವರು ಹಾಕಿರ್ತಕ್ಕಂಥ ಒಂದು ಶೂಟಿಂಗು ಕೂಡ ಆ ವಿಡಿಯೋದಲ್ಲಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಹೊಂಡ. ಇದು ಮಲಪ್ರಭಾ ನದಿಯಲ್ಲಿ, ಅಂದರೆ ನದಿ ತುಂಬಿ ಹರಿತಾ ಸಂದರ್ಭದಲ್ಲಿ ಇದು ಮುಚ್ಕೊಂಡು ಬಿಡುತ್ತೆ. ಸೊ ನದಿ ನೀರು ಕಡಿಮೆ ಇದ್ದರೆ ಈ ರೀತಿಯಾಗಿ ಕಾಣಿಸುತ್ತೆ. ಇದು ದೇವಸ್ಥಾನ ಮೇಲ್ಗಡೆ ಇರೋದು, ನೀವೇನು ವೀಕ್ಷಣೆ ಮಾಡ್ತೀರ ದೇವಸ್ಥಾನ. ಸೊ ಹಿಂದ್ಗಡೆ ಇರೋದೆಲ್ಲ ನದಿ. ಸೊ ಬೇಸಿಗೆ ಸಮಯದಲ್ಲಿ ಹೋದರೆ ನದಿ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಮಳೆಗಾಲದಲ್ಲಿ ಹೋದರೆ ನದಿಯೆಲ್ಲ ತುಂಬಿ ಹರಿತಾ ಇರುತ್ತೆ. ಈ ರೀತಿಯಾಗಿ ನದಿಯಿಂದ ದೇವಸ್ಥಾನಕ್ಕೆ ಬರಲಿಕ್ಕೆ ಸ್ಟೆಪ್ಸ್ಗಳಿದ್ದಾವೆ. ಸೊ ಇದು ದೇವಸ್ಥಾನ, ಇದು ನದಿ. ಮೇಲ್ಗಡೆ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಈ ಸ್ಥಳದಿಂದಲೇ ಅಮಿತಾಬ್ ಬಚ್ಚನ್ ಅವರ ಜೀವನ ಬದಲಾಯಿತು ಅಂತ ತಿಳ್ಕೊಂಡು ಸ್ಥಳೀಯರು ಹೇಳ್ತಾರೆ.
ಶತಮಾನಗಳ ನಿಶ್ಶಬ್ದ ಸಾಕ್ಷಿಯಾಗಿ ನಿಂತಿರುವ ಅಸೋಗ ಗ್ರಾಮದ ಈ ಪವಿತ್ರ ಶಿವಾಲಯ ಭಕ್ತಿಯ ಉಸಿರನ್ನು ಎಂದಿಗೂ ಜೀವಂತವಾಗಿಟ್ಟಿದೆ. ಅದರ ಪಕ್ಕದಲ್ಲಿ ನಿರಂತರವಾಗಿ ಹರಿಯುವ ಮಲಪ್ರಭಾ ನದಿ ಜೀವನದ ಹರಿವಿನಂತೆ ಶಾಂತವಾಗಿ ನಮ್ಮ ಹೃದಯಗಳನ್ನು ತೊಳೆಯುತ್ತದೆ. ಇಲ್ಲಿ ದೇವರು ಕೇವಲ ಮೂರ್ತಿಯಲ್ಲ, ಪ್ರಕೃತಿಯಲ್ಲೂ ವಾಸಿಸುತ್ತಾನೆ ಎಂಬ ಭಾವನೆ ಮೂಡುತ್ತದೆ. ಈ ದರ್ಶನ, ಈ ಶಾಂತಿ, ಈ ಪವಿತ್ರತೆ ನಮ್ಮ ಮನಸ್ಸಿನಲ್ಲಿ ಸದಾ ಉಳಿಯಲಿ. ಹರ ಹರ ಮಹಾದೇವ, ಮಲಪ್ರಭಾ ಮಾತೆಯ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.